ಇಲ್ಲಿ ಒಳಗ ಸ್ಟೆಪ್ಸ್ ಅದಾವ ಮ್ಯಾಲ ಹೋಗಕ್ಕ. ಈಗ ಅದು ಬಂದ್ ಮಾಡ್ಯಾರ ಆಕ್ಚುಲಿ, ಯಾಕಂದ್ರ ಇದು ಹಳೆ ಕಟ್ಟಡ ಐತಲ್ಲ, ಸೊ ಮ್ಯಾಲ ಹೋದ್ರ ಅದು ಏನಾದ್ರು ಕಟ್ಟಡ ಬೀಳುವಂತ ಚಾನ್ಸಸ್ ಇರ್ತಾವ ಅಂತ ಹೇಳಿ ಇದನ್ನ ಬಂದ್ ಮಾಡ್ಯಾರ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕೆಳಗ. ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಮತ್ತೊಂದು ಹೊಸ ಬ್ಲಾಗ್ದಾಗ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ಎಲ್ಲಿ ಬಂದೀವಪ್ಪ ಅಂದ್ರೆ ಸಂಗೀತ್ ಮಹಲ್ದಾಗ ಬಂದೀವಿ. ಲಾಸ್ಟ್ ವಿಡಿಯೋದಾಗ ನಿಮ್ಗೆ ಹೇಳಿದ್ವಿ ಅದಪ್ಪ ಅಂದರೆ ಗಗನ್ ಮಹಲಲ್ಲಿ ಸಂಗೀತ್ ಮಹಲ್ದಾಗೂ ಇದ್ರಷ್ಟೇ ದೊಡ್ಡ ಕಮಾನ್ ಅದಾವ ಅಂತೇಳಿ ಅದನ್ನು ಒಳಗೆ ತೋರಿಸ್ತೀನಿ. ಅದೇ ರೀತಿ ಎರಡನೇ ಅಲಿ ಆದಿಲ್ ಶಾಹಿ ಅಂದರೆ ಇಬ್ರಾಹಿಂ ಅಲಿ ಆದಿಲ್ ಶಾಹಿ ಅವರು ಇಲ್ಲಿ ಸಂಗೀತ ಕೇಳೋಕ್ಕೆ ಮತ್ತು ಅವರು ಕೂಡ ಒಬ್ಬರು ಸಂಗೀತಗಾರರಿದ್ದರು. ಇಲ್ಲಿ ಒಳಗೆಲ್ಲ ಅವರು ಸಂಗೀತ ನುಡಿಸ್ತಿದ್ರು, ವೀಣೆ ಅದು ಒಳಗೆ ಐತಿ, ನಿಮ್ಗೆ ತೋರಿಸ್ತೀನಿ ಬರ್ರಿ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸಂಗೀತ್ ಮಹಲನ್ನು. ಇಲ್ಲಿ ಒಂದು ಜಾಗ ತೋರಿಸ್ತೀನಿ ಬರ್ರಿ ನಿಮ್ಗೆ. ಇದೇನು ಖುಲ್ಲಾ ಜಾಗ ಕಾಣ್ತಾ ಇದೆಲ್ಲ, ಇಲ್ಲಿ ಎರಡನೇ ಇಬ್ರಾಹಿಂ ಅಲಿ ಆದಿಲ್ ಶಾಹಿ ಅವರು ಇಲ್ಲಿ ಕೂತ್ಕೊಂಡು ಸಂಗೀತವನ್ನ ಕೇಳ್ತಿದ್ರು. ಓಕೆ, ಅದ್ರ ಜೊತೆಗೇನೆ ಇಲ್ಲಿ ಬರುವಾಗ ಅವರು ಅಂತೂ ಒಬ್ಬರೇ ಬರ್ತಿದ್ದಿಲ್ಲ, ಅವ್ರ ಜೊತೆ ರಿಲೇಟಿವ್ಸು, ಆಮೇಲೆ ಅವರ ಮಕ್ಕಳು, ಹೆಂಡತಿ ಎಲ್ಲರೂ ಕುಟುಂಬನೇ ಬರ್ತಿತ್ತು ಇಲ್ಲಿ ಸಂಗೀತ ಕೇಳಲಿಕ್ಕೆ. ಅದು ಇಲ್ಲಿ ಬಂದ್ರೆ ಎಲ್ಲಿ ಉಳ್ಕೊಳಕಂತ್ರು ಇಲ್ಲಿ ನೋಡ್ಬೋದು ನೀವು, ಎಲ್ಲೂ ಜಾಗ ಕಾಣಲ್ಲ. ಆದ್ರೆ ಅವ್ರೊಂದು ಸೀಕ್ರೆಟ್ ಮಾಡ್ಕೊಂಡಿದ್ದಾರೆ. ಅದು ಮೇಲೆ ರೂಮ್ ಅದಾವ ಸಣ್ಣ ಸಣ್ಣ, ಯಾವ ರೂಮ್ ಎಲ್ಲಿ ಅದಾವ ಅನ್ನೋದು ನಿಮ್ಗೆ ತೋರಿಸ್ತೀನಿ ಬರ್ರಿ, ಇಲ್ಲಿ ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲೊಂದು ರೂಮ್ ಕಾಣುತ್ತೆ. ಅದೇ ರೀತಿ ಇಲ್ಲಿ 2-3 ರೂಮ್ಗಳು ಅದಾವ, ಇಲ್ಲಿ ನೋಡ್ಬೋದು. ಇಲ್ಲೊಂದು ರೂಮ್ ಇದೆ, ಆಮೇಲೆ ಆ ಕಡೆ ಒಂದು 2-3 ರೂಮ್ ಇದಾವೆ. ಅಲ್ಲಿ ಹೋಗಕ್ಕೆ ಯಾವ ರೀತಿ ದಾರಿ ಮಾಡ್ಕೊಂಡಿದ್ರು ಅನ್ನೋದು ನಿಮಗೆ ತೋರಿಸ್ತೀನಿ ಬರ್ರಿ. ಇಲ್ಲಿ ಒಳಗೆ ಐತದು. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈ ಒಂದು ಸ್ಟೆಪ್ ಅಂದ್ರೆ ಇಲ್ಲಿ ಒಳಗ ಸ್ಟೆಪ್ಸ್ ಅದಾವ ಮ್ಯಾಲ ಹೋಗಕ್ಕ. ಈಗ ಅದು ಬಂದ್ ಮಾಡ್ಯಾರ ಆಕ್ಚುಲಿ, ಯಾಕಂದ್ರ ಇದು ಹಳೆ ಕಟ್ಟಡ ಐತಲ್ಲ, ಸೊ ಮ್ಯಾಲ ಹೋದ್ರ ಅದು ಏನಾದ್ರು ಕಟ್ಟಡ ಬೀಳುವಂತ ಚಾನ್ಸಸ್ ಇರ್ತಾವ ಅಂತ ಹೇಳಿ ಇದನ್ನ ಬಂದ್ ಮಾಡ್ಯಾರ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕೆಳಗ ಸ್ಟೆಪ್ಸ್ ಅದಾವು, ಅಲ್ಲಿಂದ ಮ್ಯಾಲ ಹೋಗೋಕ ಒಂದು ಹಾದಿ ಇತ್ತು. ಆಮೇಲೆ ಫ್ರೆಂಡ್ಸ್, ಇಲ್ಲಿ ಮ್ಯಾಲ ನೋಡ್ಬೋದು ನೀವು, ಇದು ಆಕ್ಚುಲಿ ಪೂರ್ತಿ ಕಟ್ಟಡ ಕಂಪ್ಲೀಟ್ ಇತ್ತು. ಇವಾಗ ಒಂದು ಮಳೆಯಿಂದ, ಗಾಳಿಯಿಂದ, ಇಲ್ಲಾಂದ್ರೆ ಏನೋ ಪ್ರಕೃತಿಯ ವಿಕೋಪದಿಂದ ಇದು ಎಲ್ಲ ಡ್ಯಾಮೇಜ್ ಆಗಿದೆ ಈಗ ಸದ್ಯಕ್ಕೆ. ನೋಡ್ಬೋದು ಫ್ರೆಂಡ್ಸ್, ಇದು ಮುಂಚೆ ಇದೆಲ್ಲ ಕಂಪ್ಲೀಟ್ ಕಟ್ಟಡ ಇತ್ತು, ಇವಾಗ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಅದ್ರ ಸಲುವಾಗಿನೇ ಇಲ್ಲೊಂದು ಪಿಲ್ಲರ್ ಇದೆ ನೋಡಿ, ಇದು ಆಕ್ಚುಲಿ ಮೊದ್ಲು ಇರ್ಲಿಲ್ಲ, ಇವಾಗ ಮಾಡಿದ್ದಾರೆ ಇದು. ಯಾಕಂದ್ರೆ ಅದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು.
ಅದಕ್ಕೆ ನಿಂತ್ಕೊಳ್ಳೋಕೆ ಒಂದು ಸಪೋರ್ಟ್ ಮಾಡಿದ್ದಾರೆ ಇಲ್ಲಿ. ಈ ಒಂದು ಜಾಗದಾಗನೇ ಎರಡನೇ ಇಬ್ರಾಹಿಂ ಅಲಿ ಆದಿಲ್ ಶಾಹಿ ಅವರು ಅವರಿಗೆ ಒಂದು ಸಂಗೀತದಾಗ ಬಹಳಷ್ಟು ಆಸಕ್ತಿ ಇರೋದ್ರಿಂದ ಅವರು ಇದೇ ಜಾಗದಾಗ ಕುತ್ಕೊಂಡು ಅವರು ಕೂಡ ಸಂಗೀತವನ್ನ ನುಡಿಸ್ತಿದ್ರು. ಅಂದ್ರೆ ಸಂಗೀತ ಅಂದ್ರೆ ಬರೇ ಹಾಡ ಹಾಡೋದು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಗಿಟಾರ, ತಂಬೂರಿ, ವೀಣೆ ಅದೆಲ್ಲ ನುಡಿಸ್ತಿದ್ರು. ಬೇರೆ ಬೇರೆ ದೇಶದಿಂದ ರಾಯಭಾರಿಗಳು ಎಲ್ಲ ಬರ್ತಿದ್ರು. ಅವರು ಕೂಡ ಅವ್ರ ಜೊತೆ ಕೂತ್ಕೊಂಡು ಅವರ ಒಂದು ಸಂಗೀತದ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಕೇಳ್ತಿದ್ರು. ಒಂದು ಅದೇ ರೀತಿ ಅವರು ರಾಣಿಗಳು ಏನ್ ಮಾಡ್ತಿದ್ರಪ್ಪ ಅಂದ್ರೆ ಅವ್ರ ಜೊತೆ ಬಂದು ಕೂತ್ಕೊಳ್ಳೋಕ್ ಆಗದೆ ಕಾರಣ ಇಲ್ಲಿ ಒಳಗೊಂದು ರೂಮ್ ಇದೆ, ಅದು ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ಬೋದು, ಇಲ್ಲಿ ಒಳಗಡೆ ಒಂದು ರೂಮ್ ಇದೆ. ಈ ರೂಮದಲ್ಲಿ ಅವರು ಇಲ್ಲಿ ಕೂತ್ಕೊಂಡು ಅವ್ರದ್ದು ಕೂಡ ಒಂದು ಸಂಗೀತದ ಇದನ್ನ ನೋಡಿ ಸಂತೋಷ ಪಡ್ತಿದ್ರು ಫ್ರೆಂಡ್ಸ್. ನೋಡ್ಬೋದು ನೀವು, ಇದೇ ಜಾಗದಲ್ಲಿ ಅವ್ರು ಇಲ್ಲಿ ಕೂತ್ಕೋತಿದ್ರು. ಇಲ್ಲಿ ಕೂತ್ಕೊಂಡ್ರೆ ಎಲ್ಲ ರೀತಿ ಕಾಣ್ತಿತ್ತು ಇಲ್ಲಿ. ಸೊ ಅದನ್ನ ನೋಡ್ತಿದ್ರು. ಆಕ್ಚುಲಿ ನಾವು ಅನ್ಕೊಂಡಿದ್ವಿ ಇಲ್ಲಿ ಒಂದು ಡ್ಯಾನ್ಸ್ ಅದು ಮಾಡ್ತಿದ್ರು ಅಂತೇಳಿ. ಇಲ್ಲಿ ಮಾಡಕ್ಕಂತೂ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲಪ್ಪ, ಯಾಕೆ ಸಾಧ್ಯ ಇಲ್ಲ ಅಂದ್ರೆ ಇದು ನೋಡ್ತಾ ಇದ್ರಲ್ಲ, ಇಷ್ಟು ಸಣ್ಣ ಜಾಗದಾಗಂತೂ ಮಾಡಕ್ ಸಾಧ್ಯ ಇಲ್ಲ. ಅದು ಎಲ್ಲಿ ಮಾಡ್ತಿದ್ರು ಅನ್ನೋದು ನಿಮ್ಗೆ ಕೆಳಗ್ ತೋರಿಸ್ತೀನಿ ಬರ್ರಿ. ಆಮೇಲೆ ಫ್ರೆಂಡ್ಸ್, ಇದೇ ನೋಡ್ರಿ ಒಂದು ಜಾಗ. ಈ ಒಂದು ಜಾಗದಾಗ ಇಲ್ಲಿ ಡ್ಯಾನ್ಸರ್ಸ್ ಇರ್ತಿದ್ರು. ಅಂದ್ರೆ ಈ ರೀತಿ ರಾಜ ಅಂದ್ರೆ ಬಾದ್ಶಾಗೆ ಅವರು ಬೆನ್ ತೋರಿಸ್ತಿರ್ಲಿಲ್ಲ. ಅವ್ರು ಯಾವ ರೀತಿ ಡ್ಯಾನ್ಸ್ ಮಾಡ್ತಿದ್ರು ಅನ್ನೋದು ನಿಮಗೆ ಹೇಳ್ತೀನಿ. ಇಲ್ಲಿ ಮ್ಯಾಲೆ ಕಾಣ್ತಾ ಇದೆಯಲ್ಲ ಸ್ಟೇಜು, ಇಬ್ರಾಹಿಂ ಆದಿಲ್ ಶಾಹಿ ಅವರು ಇಲ್ಲಿ ಕೂಡ್ತಿದ್ರು. ಅದೇ ರೀತಿ ಫ್ರೆಂಡ್ಸ್, ಇಲ್ಲಿ ಈ ರೀತಿ ಡ್ಯಾನ್ಸರ್ಸ್ ಎಲ್ಲ ಹಿಂಗೆ ನಿಂತು ಇಲ್ಲೆಲ್ಲ ಡ್ಯಾನ್ಸ್ ಮಾಡ್ತಿದ್ರು. ಆಮೇಲೆ ಅಲ್ಲಿ ನಿಂತ್ಕೊಂಡು ಗಿಟಾರ್, ವೀಣೆ ಅದೆಲ್ಲ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಬಾರಿಸ್ತಿದ್ರು. ನೋಡ್ಬೋದು ಫ್ರೆಂಡ್ಸ್, ಇದೆಲ್ಲ ಸರೌಂಡಿಂಗ್ ಅದೇ ರೀತಿ ಇದೆ. ಆಮೇಲೆ ಇಲ್ಲಿ ಮ್ಯಾಲ ಹೋಲಕ್ಕ ನೀವು ಕೇಳ್ಬೋದು ಸ್ಟೆಪ್ ಯಾಕಿಲ್ಲ ಅಂತೇಳಿ. ಸ್ಟೆಪ್ ಯಾಕಿಲ್ಲ ಅಂದ್ರೆ ರಾಜರಿಗೆ ಸ್ಟೇಟ್ ಅವ್ರ ಮುಂದಿಂದ ಯಾರು ಹೋಗ್ತಿರ್ಲಿಲ್ಲ. ಅದಕ್ಕಾಗಿ ಒಂದು ಜಾಗ ಐತಿ, ಅದು ಜಾಗ ನಿಮಗ್ ತೋರಿಸ್ತೀನಿ ಬರ್ರಿ. ಈ ಪಿಲ್ಲರ್ ಏನ್ ನೋಡ್ಲಾಕ್ತಿರಲ್ಲ, ಇದು ಈಗೀಗ ಅದು ಕಟ್ಟಡ ಬೀಳಬಾರ್ದು ಅಂತ ಹೇಳಿ ಒಂದು ಸಪೋರ್ಟಿಂಗ್ ನಿಲ್ಸಿದ್ದು. ಆಕ್ಚುಲಿ ಇದು ಮೊದ್ಲು ಇರ್ಲಿಲ್ಲ. ಅದು ಯಾವ ರೀತಿ ಅವ್ರು ಮ್ಯಾಲ ಹೋಗ್ತಿದ್ರು ಅನ್ನೋದು ತೋರಿಸ್ತೀನಿ. ಈ ಕಡೆ ಬರ್ರಿ, ಈ ಕಡೆ ಐತಿ ಅದು. ಅದೇ ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಒಂದು ಸ್ಟೆಪ್ದಿಂದ ಒಳಗ್ ಹೋಗ್ತಿದ್ರು ಹಿಂಗ್ ಮೇಲೆ. ಅಂದ್ರೆ ರಾಜರಿಗೆ ನೇರವಾಗಿ ಬೆಟ್ಟ ಆಗ್ಬಾರ್ದು ಅಂತೇಳಿ ಒಂದು ಗೌರವ ಸಲ್ಲಿಸುವ ಒಂದು ಮೂಲಕ ಅವರು ಈ ಒಂದು ಹಾದಿಯನ್ನ ಮಾಡ್ಕೊಂಡಿದ್ರು. ಇಲ್ಲಿಂದ ಹೋಗ್ತಿದ್ರು ಈ ರೀತಿ. ಈ ರೀತಿ ಹೋಗಿ ಇಲ್ಲಿ ರಾಜರನ್ನ ಭೇಟಿ ನೀಡ್ತಿದ್ರು. ಭೇಟಿ ನೀಡಿ ಅವ್ರ ಹತ್ರ ಮಾತಾಡೋದಾಯ್ತು. ಯಾರೋ ಗಣ್ಯ ವ್ಯಕ್ತಿ ಬಂದ್ರನು ಇದೇ ರೀತಿ ಇಲ್ಲಿಂದಾನೇ ಹೋಗಿ ಮೀಟ್ ಆಗ್ತಿದ್ರು ಅವ್ರಿಗೆ.
ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ ಸಂಗೀತ್ ಮಹಲನ್ನ, ಈ ಒಂದು ಭಾಗಕ್ಕೆ ಇದು ತರ್ವಿ ರೋಡ್ ಸೈಡ್ ಬರುತ್ತೆ. ಈ ಒಂದು ಭಾಗಕ್ಕೆ ಎರಡನೇ ಇಬ್ರಾಹಿಂ ಅಲಿ ಆದಿಲ್ ಶಾ ಅವರು ನವರಸಪುರ ಅಂತೇಳಿ ಒಂದು ಸಿಟಿ ಮಾಡ್ಬೇಕಂತ ಅನ್ಕೊಂಡಿದ್ರು. ಈಗಲೂ ಕೂಡ ಸಾಕಷ್ಟು ಜನ ಇಲ್ಲಿ ನವರಸಪುರನೇ ಅಂತ ಕರೀತಾರೆ ಇದಕ್ಕ. ಇಲ್ಲಿ ಏನಪ್ಪಾ ಅಂದ್ರೆ ರಾಜ ಅವರ ಅರಮನೆ ಬಿಟ್ಟು 3ರಿಂದ 4 ಕಿಲೋಮೀಟರ್ ಆಗತ್ತಿದು. ಇಲ್ಲಿವರೆಗೂ ಎದಕ್ ಬರ್ತಿದ್ರಪ್ಪ ಅಂದ್ರ ಇಲ್ಲಿ ಸಂಗೀತ ಕಾರ್ಯಕ್ರಮ ಅದೆಲ್ಲ ನಡೀತಿತ್ತು. ಆ ಒಂದು ಕಾರ್ಯಕ್ರಮನ ನೋಡಕ್ಕೆ ಇಲ್ಲಿ ಬರ್ತಿದ್ರು ಅವರು. ಅದೇ ರೀತಿ ಇಲ್ಲಿ 2 ರೂಮ್ ಅದಾವ, ಆ ರೂಮ್ ಬಗ್ಗೆ ನಿಮ್ಗೆ ಹೇಳ್ತೀನಿ ಬರ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ರೂಮ್ ಏನಪ್ಪಾ ಅಂದ್ರೆ ವೇಟಿಂಗ್ ರೂಮು. ಆಮೇಲೆ ಹೊರಗೊಂದು ರೂಮ್ ಇದೆ, ಅದು ಆಕ್ಚುಲಿ ಈಗ ಬಿದ್ದೋಗಿದೆ ಇದು. ಇಲ್ಲಿ ನೋಡ್ಬೋದು, ಅದರದ್ದು ಫೌಂಡೇಶನ್ ಮಾತ್ರ ಇದೆ, ಇಲ್ಲಿ ಎಲ್ಲ ಬಿದ್ದೋಗೈತಿದು. ಇಲ್ಲಿ ಏನಪ್ಪಾ ಅಂದ್ರೆ ಇವಾಗ ಅಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇರ್ತಿದೆ, ನೆಕ್ಸ್ಟ್ ಸರದಿ ಇವ್ರದ್ದು ಬರುತ್ತೆ. ಸೊ ಆವಾಗ ಇಲ್ಲಿ ಡ್ರೆಸ್ಸಿಂಗ್ ರೂಮ್ ಅಂತ ಮಾಡ್ಕೊಂಡಿದ್ರು. ಇವಾಗ ಸಿಂಗರ್ಸು ಡ್ಯಾನ್ಸರ್ಸು ಎಲ್ಲ ಇಲ್ಲಿ ಡ್ರೆಸ್ಸಿಂಗ್ ಆಮೇಲೆ ಮೇಕಪ್ ಅದೆಲ್ಲ ಮಾಡ್ಕೊತಿದ್ರು. ಮಾಡ್ಕೊಂಡು ಈ ಒಂದು ರೂಮ್ ಇದೆ, ಇಲ್ಲೊಂದು ರೂಮ್ ಇತ್ತು. ಸೊ ಇಲ್ಲಿ ಏನಪ್ಪಾ ಅಂದ್ರೆ ವೇಟಿಂಗ್ ಮಾಡ್ತಿದ್ರು ಅವ್ರದ್ದು ಕಾರ್ಯಕ್ರಮ ಮುಗ್ಯಾನ. ಈ ಇವ್ರು ಏನಪ್ಪಾ ಅಂದ್ರೆ ಇವರು ಕೂಡ ಅಲ್ಲಿ ಹೋಗಿ ಹಾಡ ಹಾಡೋದಾಯ್ತು, ಸಿಂಗಿಂಗ್ ಮಾಡೋದಾಯ್ತು, ಡ್ಯಾನ್ಸಿಂಗ್ ಮಾಡೋದಾಯ್ತು ಮಾಡ್ತಿದ್ರು. ನೋಡ್ಬೋದು ಫ್ರೆಂಡ್ಸ್ ನೀವು. ಆಮೇಲೆ ಫ್ರೆಂಡ್ಸ್, ಈ ಒಂದು ಸಂಗೀತ ಮಹಲದಲ್ಲಿ 3,000 ರಿಂದ 4,000 ಜನ ಡ್ಯಾನ್ಸರ್ಸು ಆಮೇಲೆ ಸಿಂಗರ್ಸು ಇರ್ತಿದ್ರು. ಸೊ ಅವರಿಗಾಗಿ ಒಂದು ಮಹಲನ್ನ ಕಟ್ಟಿದ್ರು. ಅಂದ್ರೆ ಬಹಳ ಬೇರೆ ಬೇರೆ ಜಾಗದಿಂದ ಬರ್ತಿದ್ರು ಅವರು. ಸೊ ಅವರಿಗಾಗಿ ಒಂದು ಕಟ್ಟಿರುವಂತ ನಾರಿ ಮಹಲು ಅದು ಅಲ್ಲಿ ಕಾಣ್ತಾ ಇದಲ್ಲ, ಅದು ನಾರಿ ಮಹಲು. ಅಲ್ಲಿ ನೋಡ್ಬೋದು ಫ್ರೆಂಡ್ಸ್, ಅವರಿಗೆ ಬಂದಿರುವಂತ ಸಿಂಗರ್ಸು ಡ್ಯಾನ್ಸರ್ಸ್ಗಳಿಗೆ ಅಲ್ಲಿ ಇರ್ಲಿಕ್ಕೆ ಒಂದು ಜಾಗನ್ನ ಮಾಡಿಕೊಟ್ಟಿದ್ರು ಅವರು. ನೋಡ್ಬೋದು ಫ್ರೆಂಡ್ಸ್, ಆ ಕಡೆ ಇದೆ ಅದು. ಫ್ರೆಂಡ್ಸ್, ನೀವು ಅವಾಗಲೇ ಹೇಳಿದ್ದಲ್ಲ ನಿಮ್ಗೆ ನಾರಿ ಮಹಲ್ ಹಿಂದಿದೆ ಅಂತ, ಇದೇ ನೋಡಿ ಫ್ರೆಂಡ್ಸ್, ಅದು ನಾರಿ ಮಹಲ್ ಅಂತ. ಇಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ ಡ್ಯಾನ್ಸರ್ಸ್ ಅದೆಲ್ಲ ಇಲ್ಲಿ ಅವರು ಉಳ್ಕೊಳಕ ಒಂದು ವ್ಯವಸ್ಥೆ ಮಾಡಿದ್ರು. ಅಂದ್ರೆ ಉಳ್ಕೊಳಕ ರೂಮ್ಸ್ ಎಲ್ಲ ಮಾಡಿದ್ರು. ಇಲ್ಲ ನೋಡ್ಬೋದು, ಇಲ್ಲಿ ಕೂಡ ಫೌಂಟೇನ್ ಐತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದೇ ಅದು ರೂಮು. ಇಲ್ಲಿ 2-3 ರೂಮ್ ಇದೆ. ಇಲ್ಲಿ ಅವರಿಗೆ ಉಳ್ಕೊಳ್ಳೋ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಈ ಕಡೆ ಕೂಡ ಇದೆ, ಇಲ್ಲಿ ನೋಡ್ಬೋದು ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್, ಇದೇನು ಕಂಪೌಂಡರ್ ಕಾಣ್ತಾ ಇದೆಯಲ್ಲ, ಅದು ಸರೌಂಡಿಂಗ್ ಕಟ್ಟಡ. ಇದು ಯಾಕೆ ಮಾಡಿದಾರೆ ಅಂದ್ರೆ ಪೂರ್ತಿ ಎಲ್ಲ ಬೈಲಿತ್ತು, ಏನು ಜಾಗನೇ ಇಲ್ಲ, ಖುಲ್ಲಾ ಜಾಗ ಇದೆ. ಸೊ ಈಕೋ ಒಂಥರ ಸಿಂಗಿಂಗ್ ಅಲ್ಲಿ ಹಾಡ ಹಾಡುವಾಗ ಅಲ್ಲಿ ಒಂಥರ ಇಂಟ್ರೆಸ್ಟ್ ಆಗಿ ಬರ್ಬೇಕಂತ ಈ ರೀತಿ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ರಾಜರು ಅವ್ರ ಅರಮನೆ ಬಿಟ್ಕೊಂಡು ಒಂದು 5 ಕಿಲೋಮೀಟರ್ ದೂರ ಬರ್ತಾರಲ್ಲ, ಅದಕ್ಕಾಗಿ ಸೆಕ್ಯೂರಿಟಿನೂ ಇರ್ಬೇಕಂತ ಈ ರೀತಿ ಒಂದು ಮಾಡ್ಕೊಂಡಿದ್ದಾರೆ ಕಂಪೌಂಡರ್ ತರ. ನೋಡ್ಬೋದು ಫ್ರೆಂಡ್ಸ್ ನೀವು ಇಲ್ಲಿ.
ಆಮೇಲೆ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು, ಇಟ್ಟು ದೊಡ್ಡದೊಂದು ಫೌಂಟೇನ್ ಐತಿ. ಇದು ಎದಕ್ ಮಾಡ್ಯಾರಪ್ಪ ಅಂದ್ರ, ಈಗ ಈ ಸಂಗೀತ ಕಾರ್ಯಕ್ರಮವನ್ನ ರಾಜರು ಮತ್ತು ಸ್ಪೆಷಲ್ ಗೆಸ್ಟ್ಸ್ ಎಲ್ಲ ಒಳಗ್ ಕೂತ್ಕೊಂಡು ನೋಡ್ತಿದ್ರು. ಸಾಮಾನ್ಯ ಜನರಿಗೆ ನೋಡ್ಬೇಕಾದ್ರ ಅವರಿಗೆ ಅಲ್ಲಿ ಒಳಗ್ ಹೋಗ್ಲಕ್ಕಂತೂ ಆಗ್ತಿದ್ದಿದ್ದಿಲ್ಲ. ಸಾಮಾನ್ಯ ಜನರು ಎಲ್ಲಿ ನಿಂತು ನೋಡ್ತಿದ್ರಪ್ಪ ಅಂದ್ರೆ, ಇಲ್ಲಿ ಖುಲ್ಲಾ ಜಾಗ ನೋಡ್ಬೋದು. ಈ ಖುಲ್ಲಾ ಜಾಗದಲ್ಲಿ ಅವರು ಕೂತ್ಕೊಂಡು ನೋಡ್ತಿದ್ರು. ಅದು ಯಾವ ರೀತಿ ನೋಡ್ತಿದ್ರು ಅನ್ನೋದು ಇಲ್ಲಿ ಒಂದ್ ಸ್ವಲ್ಪ ಇಂಟ್ರೆಸ್ಟಿಂಗ್ ವಿಷಯ ಐತಿ, ಅದನ್ನ ನಿಮ್ಗೆ ಹೇಳ್ತೀನಿ. ಇದೇನ್ ಫೌಂಟೇನ್ ಕಾಣ್ತಾ ಇದೆಯಲ್ಲ, ಇದ್ರಲ್ಲಿ ಪೂರ್ತಿ ಮಳೆ ಬಂದಾಗ ನೀರ್ ತುಂಬ್ಕೋತೈತಿ. ತುಂಬ್ಕೊಂಡ ನಂತರ ಇಲ್ಲಿ ಏನಾಗತ್ತಂದ್ರ, ಸಂಗೀತ ಮಹಲನ್ನ ನೀವು ನೋಡ್ಬೋದು, ಅದಕ್ಕಿಂತ ಇದು ದೊಡ್ಡದಾಗೈತಿ. ಯಾಕೈತಂದ್ರ ಇವಾಗ ನೀರ್ ತುಂಬ್ಕೊಂಡ್ ನಂತರ ಅದ್ರದ್ದು ಏನ್ ಒಂದು ರಿಫ್ಲೆಕ್ಷನ್ ಇದೆ ಅಲ್ಲ, ಅದು ಸಂಗೀತ ಮಹಲ್ದು ನೀರ್ ಒಳಗ್ ಬೀಳ್ತಿತ್ತು. ಸೊ ನೀರ್ ಒಳಗ್ ಬೀಳೋದ್ರಿಂದ ಇಲ್ಲಿ ಕೂತ್ಕೊಂಡು ಸಾಮಾನ್ಯ ಜನರು ಈ ಒಂದು ಮುಖಾಂತರ ನೋಡ್ತಿದ್ರು. ಆಮೇಲೆ ಇವಾಗ ನೋಡ್ಬೋದು ನೀವು, ಇಲ್ಲಿ ಇಕೋ ಆಗ್ತದೆ. ಅದಕ್ಕೆ ಒಂದು ಕಾರಣನೇ ಈ ಒಂದು ಕಂಪೌಂಡ್ರು. ಆಮೇಲೆ ಸರೌಂಡಿಂಗ್ ದೊಡ್ಡ ದೊಡ್ಡ ಕಂಪೌಂಡ್ರ್ ಐತಿ. ಇದೇ ಒಂದು ಕಾರಣದಿಂದ ಇಲ್ಲಿ ಇಕೋ ಆಗ್ತಿತ್ತು. ನೋಡ್ಬೋದು ಫ್ರೆಂಡ್ಸ್ ಇಲ್ಲಿ. ಆಮೇಲೆ ಇದನ್ನ ಡೈರೆಕ್ಟ್ ಆಗಿ ಇದ್ರೊಳಗೆ ನೀರ್ ಬಿಡ್ತಿದ್ದಿಲ್ಲ. ಅಲ್ಲೊಂದು ಫಿಲ್ಟರ್ ಮಾಡ್ತೀವಲ್ಲ, ಈಗ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಬಿಡ್ತೀವಲ್ಲ ನೀರು, ಅವಾಗ ಸ್ವಲ್ಪ ಫಿಲ್ಟರ್ ಮಾಡಿ ಆಮೇಲೆ ಒಳಗ್ ಬಿಡ್ತೀವಲ್ಲ, ಸೊ ಅದನ್ನು ಸಿಸ್ಟಮ್ ಇಲ್ಲಿ ಐತಿ. ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ, ಬರ್ರಿ ಒಳಗೈತಿ. ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೀನಿ ಅಂತ ಹೇಳಿದ್ದೆ. ಅದು ಏನಪ್ಪಾ ಅಂದ್ರ, ಈ ಒಂದು ಫೌಂಟೇನ್ಗೆ ಒಳಗೆ ನೀರ್ ಬಿಡ್ಲಾಕ ಡೈರೆಕ್ಟ್ ನೀರಂತೂ ಬಿಡ್ತಿದ್ದಿಲ್ಲ. ಈಗ ನಾವು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ನೋಡ್ತಿದ್ವಿ, ಡೈರೆಕ್ಟ್ ಅಂತೂ ನೀರ್ ಬಿಡ್ತಿದ್ದಿಲ್ಲ, ಫಿಲ್ಟರ್ ಮಾಡಿ ಬಿಡ್ತಿದ್ವಿ. ಅವಾಗೂ ಕೂಡ ಇದನ್ನೇ ಟೆಕ್ನಾಲಜಿ ಯೂಸ್ ಮಾಡ್ತಿದ್ರು. ಅದು ಫಿಲ್ಟರ್ ಎಲ್ಲಿ ಆಗ್ತಿತ್ತು ಅನ್ನೋದು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಒಂದು ಚೌಕ್ ಬಾಕ್ಸ್ ತರ ಕಾಣ್ತಾ ಇದೆ ಇದು. ಇಲ್ಲಿ ಅಲ್ಲಿ ಸಿಮೆಂಟ್ ಇಂದ ಈಗ ಮುಚ್ಚಿದಾರೆ, ಅದು ಫಿಲ್ಟ್ರೇಷನ್ ಆಗೋದು. ಅಲ್ಲಿಂದ ನೀರ್ ಸ್ವಚ್ಛಾಗಿ ಈ ಫೌಂಟೇನ್ ಒಳಗೆ ಹೋಗ್ತಿತ್ತು. ನೋಡ್ಬೋದು ಫ್ರೆಂಡ್ಸ್. ಇವಾಗೂ ನೀವು ಇಲ್ಲಿ ನೀರ್ ನೋಡ್ಬೇಕಂದ್ರೆ ಮಳೆಗಾಲದಲ್ಲಿ ನೋಡ್ಬೋದು, ಪೂರ್ತಿ ತುಂಬಿರುತ್ತೆ ಇದು. ಇವಾಗ ಕೂಡ ತುಂಬಿರುತ್ತೆ ಫ್ರೆಂಡ್ಸ್. ಇಲ್ಲೊಂದು ನೋಡಿ, ಇಲ್ಲಿ ಏನಪ್ಪಾ ಅಂದ್ರ ರಾಜರಿಗೆ ಏನಾದ್ರೂ ವಿಶೇಷ ಸಂದೇಶ ಅದು ಕೊಡ್ಬೇಕಾದ್ರೆ ಸೈನ್ಯಾಧಿಪತಿ ರಾಜರಿಗೆ ಅಂದ್ರೆ ಭೇಟಿ ಆಗಲು ಇಲ್ಲಿ ಬರ್ತಿದ್ರು. ಈ ಖುಲ್ಲಾ ಜಾಗದ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್. ಅದೇ ರೀತಿ ಈ ಒಂದು ಸಂಗೀತ ಮಹಲನ್ನ ಅಲ್ಲಿ ಯಾರು ಕಟ್ಟಿಸ್ತಾರೆ, ಯಾಕೆ ಕಟ್ಟಿಸ್ತಾರೆ ಅನ್ನೋದು ನಿಮ್ಗೆ ಹೇಳ್ತೀನಿ. ಈ ಒಂದು ಸಂಗೀತ ಮಹಲನ್ನ ಕಟ್ಟಿಸಿದವರು ಯಾರಪ್ಪ ಅಂದ್ರೆ ಎರಡನೇ ಇಬ್ರಾಹಿಂ ಅಲಿ ಆದಿಲ್ ಶಾ ಅವರು. ಯಾಕೆ ಕಟ್ಟಿಸ್ತಾರೆ ಅಂದ್ರೆ ಅವ್ರಿಗೆ ಸಂಗೀತದಲ್ಲಿ ಆಮೇಲೆ ಇದು ಕಲೆಯಲ್ಲಿ ತುಂಬಾ ಆಸಕ್ತಿ ಇರೋದ್ರಿಂದ ಈ ಒಂದು ಭವ್ಯವಾದ ಸಂಗೀತ ಮಹಲನ್ನು ಕಟ್ಟಿಸ್ತಾರೆ. ಅದೇ ರೀತಿ ಅವರು ಕೂಡ ಸಂಗೀತದ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ನುಡಿಸ್ತಾ ಇದ್ರು, ಮತ್ತೆ ಹಾಡನ್ನು ಕೂಡ ಹಾಡ್ತಾ ಇದ್ರು. ಸೊ ಅದರಿಂದ ಈ ಒಂದು ಕಟ್ಟಡವನ್ನು ಕಟ್ಟಿಸ್ತಾರೆ. ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ಬಾಯ್.